அந்த சிபி சார் இவெல்லாம் நிறையா ಇದು ನಡೆಯಲಿ ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆ ಆದಾಯ ವೃದ್ಧಿ ಆಯ್ತು ಅಂತ ಸರ್ಕಾರ ಹೇಳುತ್ತೆ ಆದರೆ ಇಲ್ಲಿ ನೋಡಿ ಸರ್ಕಾರಿ ನೌಕರಿಗೆ ಸಾರಿ ಸಾರಿಗೆ ನೌಕರಿಗೆ ಮೂವತ್ತೆಂಟು ತಿಂಗಳ ಬಾಕಿ ಹಣ ಕೊಡಬೇಕು ಅದಕ್ಕೆ ಐನೂರ ಕೋಟಿ ಸಾಲ ಬೇಕು ಅಂತ ಟೆಂಡರ್ ಕರೆದಿದೆ ಬಿಎಂಟಿಸಿ ಟ್ರಾನ್ಸ್ಪರೆಂಟ್ ಆಗಿ ಕರೆದಿದ್ದಾರೆ ವೆರಿ ಗುಡ್ ವೆರಿ ಗುಡ್ ಏ ಯಾರು ಕೊಡ್ರೆ ಅಂದರೆ ನಿಮ್ಗೆ ನ್ಯಾಷನಲೈಸ್ಡ್ ಬ್ಯಾಂಕ್ಸಲ್ಲೂ ಸಾಲ ಸಿಕ್ತಿಲ್ವೋ ಕ್ಲೋಸ್ ಆದಂಗೆ ಅಥವಾ ಅಡಮಾನಕ್ಕೇನು ಇಲ್ಲವೋ ರಾಮಲಿಂಗಾರೆಡ್ಡಿ ಅವರೇ ಸಿದ್ದರಾಮಯ್ಯವ್ರಿಗೆ ಹೋಗಿ ಹೇಳ್ಬಿಡಿ ಸರ್ ಇವೆಲ್ಲ ನಡೆಯಲ್ಲ ಹಂಡ್ರೆಡ್ ಪರ್ಸೆಂಟ್ ಬಾಗ್ಲಾಗ್ತೀವಿ ಬಿ ಎಮ್ ಟಿ ಸಿನು ಕೆ ಎಸ್ ಆರ್ ಟಿ ಸಿನು ಉಳಿದೋಗನು ಇದು ನಡೆಯಲ್ಲ ಮೂವತ್ತೆಂಟು ತಿಂಗಳ ಬಾಕಿ ಮಾತಾಡ್ತಾ ಇದ್ದೀರಿ ಇನ್ನು ಸ್ಯಾಲ್ರಿ ರಿವಿಷನ್ ಆಗಿಲ್ಲ ಅವ್ರಿಗೆ ಆಗಿಲ್ಲ ಸರ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ನಿಮ್ಮ ಹತ್ರ ದುಡ್ಡಿಲ್ಲ ಹೌದು ಭಾಳ ಕಷ್ಟದಲ್ಲಿದೆ ಪರಿಸ್ಥಿತಿ ಈ ಆಗಿರೋದನ್ನ ಒಪ್ಕೊಂಡು ತಪ್ಪನ್ನು ಸರಿ ಮಾಡಿಕೊಂಡು ಕೇಜ್ರಿವಾಲ್ ಟೈಪ್ ಮತ್ತೆ ವಾಟರ್ ಬಿಲ್ ಕೊಟ್ಟಂಗೆ ಶಕ್ತಿ ಪಕ್ತಿ ಮಕ್ತಿ ಎಲ್ಲನೂ ಕರೆಕ್ಟ್ ಮಾಡಿ ಮುಕ್ತಿಯನ್ನು ಯಾರು ಯಾರು ಕೊಡಬೇಕೋ ಅವ್ರ ಕೊಡಿ ಮಿಕ್ಕದವ್ರದ್ದು ತೆಗೀರಿ ಬದುಕಬಹುದು ಬಾಗ್ಲಾಕೋ ಕೆಲಸ ರ ಅಷ್ಟೇ